ನನ್ನೆಲ್ಲ ರೈತ ಬಂಧುವರಿಗೆ ಬೆಳಗಿನ ಶುಭೋದಯ. ಇವತ್ತು ರೈತರನ್ನ ಮಾತ್ರ ಅಲ್ಲ, ನಮ್ಮ ದೇಶದ ಎಲ್ಲ ಸಾರ್ವಜನಿಕರನ್ನ ಕುರಿತು ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಏನಪ್ಪ ವಿಚಾರ ಅಂತಂದರೆ, ನನಗೆ ನನ್ನ ಜೀವನದಲ್ಲಿ ಇದು ಮೊದಲ ಬಾರಿಗೆ ಈ ಥರ ಸೀಸನಲ್ಲಿ ಕೈ ಕೊಟ್ಟಂಥದ್ದು, ಅಂದರೆ ಆರೋಗ್ಯದಲ್ಲಿ ಆದಂಥ ಸ್ವಲ್ಪ ಏರುಪೇರಾದ ವ್ಯತ್ಯಾಸಗಳು. ಸೊ ಆದ ಕಾರಣ ಏನಪ್ಪ ಆಯಿತು ಅಂತಂದರೆ, ನೋಡ್ಬೋದು ನೀವು ಆಲೆಯಲ್ಲಿ ನೀವು ನೋಡ್ತಿರುವಂಥ ಜಮೀನಲ್ಲಿ ನಾಟಿ ಮಾಡಿ ಇದಾಲೆ ಒಂದು ವಾರ ಆಗಿದೆ. ಸೊ ನಮ್ಮ ಕೆಳಗಡೆ ಇರೋ ಗದ್ದೆಗಳಲ್ಲಿ ಇನ್ನೂ ಬದ ಕೂಡ ಹಾಕದೆ ಹಾಗೆ ಖಾಲಿ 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 ಹೊಡಿತಾ ಇದೆ. ವಿಚಾರ ಇಷ್ಟೇ ಆಗಿದ್ದು, ನನಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆದ ಕಾರಣ ಒಂದು ಹದಿನೈದು ದಿನ ಟ್ರೀಟ್ಮೆಂಟು ಅನ್ನೋ ವಿಚಾರದಲ್ಲಿ ಹೋಗಿ ಬರೋದಾಗೋಯ್ತು ಆಸ್ಪತ್ರೆಗೆ. ಸೊ ಆದ ಕಾರಣ ಈಗ ನೋಡಿ, ಪ್ರತಿ ವರ್ಷ ಹೇಗಾಗ್ತಿತ್ತು ಅಂದರೆ, ಇದನ್ನು ಕೆಸರು ಹೊಡೆಯೋಕ್ಕೆ ಬ ಬದ ಕಡಿಯೋಕ್ಕೆ ಬಂದವರು ನಮ್ಮ ಗದ್ದೆನೂ ಬದ ಕಡ್ದೋಗೋರು, ಕೆಸರು ಹಾಕಕ್ಕೆ ಬರೋರು ಸಹ ನಮ್ದು ಹೊಡೆದೋಗೋರು, ಹಾಗೆ ಟ್ರ್ಯಾಕ್ಟ್ರ್ ಕೆಸರು ಹೊಡೆಯೋಕ್ಕೆ ಬಂದ್ರೂ ನಮ್ಮದು ಮುಗಿಸೋಗೋರು, ನಾಟಿ ಮಾಡೋಕ್ಕೆ ಬಂದವರು ಸಹ ನಮ್ಮದನ್ನು ಮುಗಿಸ್ಬಿಟ್ಟು ಒಟ್ಟೊಟ್ಟಿಗೆ ಹೋಗ್ತಾಯಿದ್ರು. ಹೀಗೇ ಎಲ್ಲ ಕೆಲಸಗಳು ಸರಾಗವಾಗಿ ಒಟ್ಟೊಟ್ಟಿಗೆ ಮುಗಿತಿದ್ರಿಂದ ನಮಗೆ ಹೊರೆ ಸ್ವಲ್ಪ ಕಡಿಮೆ ಆಗೋದು. ಹೇಗೆ ಅಂತಂದರೆ, ಈಗ ನೋಡಿ, ಯಾರೇ ಬಂದರೂ ಸಹ ಒಂದಿನ ಕೆಲಸಕ್ಕೆ ಬಂತು ಅಂದರೆ ಅವರಿಗೆ ಬೆಳಗ್ಗೆಯಿಂದ ಟೀ ಆಗಲಿ, ಊಟ ಆಗಲಿ, ಮತ್ತೊಂದು ವ್ಯವಸ್ಥೆಗಳನ್ನು ಎಲ್ಲವನ್ನೂ ಸಹ ಮಾಡಲೇಬೇಕಾಗಿರುತ್ತೆ. ಆಗ ಈ ಕೆಲಸಕ್ಕೆ ಬಂದು ಮುಗಿಸ್ಕೊಂಡು ಹೋದ್ರು ಅಷ್ಟೇ ಟ್ರೀಟ್ ಮಾಡಬೇಕಾಗತ್ತೆ, ಅದೇ ಬಂದು ಆ ಕೆಲಸನೂ ಮುಗಿಸ್ಕೊಂಡು ಹೋದ್ರು ಅಂತಂದ್ರೂ ನಾವು ಅಷ್ಟೇ ಅವರಿಗೆ ಟ್ರೀಟ್ ಮಾಡಬೇಕಾಗಿರುತ್ತೆ. ಸೊ ಆ ರೀತಿಲಿ ಈಗ ಬೆ ಕೆಲಸದ ಹೊರೆನೂ ಜಾಸ್ತಿ, ಪ್ರೆಷರು ಜಾಸ್ತಿ, ಪ್ಲಸ್ ಖರ್ಚು ಜಾಸ್ತಿ. ಅದು ಅಲ್ಲದೆ ನೋಡಿ, ಹಾರ್ವೆಸ್ಟಿಂಗ್ ಮಾಡುವಾಗಲೂ ಸಹ ನಮಗೆ ರೋದನೆ. ಏನಪ್ಪ ವಿಚಾರ ಅಂತಂದರೆ, ಹಾರ್ವೆಸ್ಟಿಂಗ್ ಮಾಡೋಕ್ಕೆ ಈಗ ಇಷ್ಟೆಲ್ಲ ತೋಟಗಳನ್ನು ದಾಟಿ ಒಂದು ಮಿಷಿನ್ ಬರ್ತಾ ಇದೆ ಅಂತಂದರೆ, ಸೊ ಇದನ್ನು ಮಾತ್ರ ಕುಯ್ದು ಹೋಯ್ತು ಅಂತಂದರೆ ನಮ್ಮದು ಪೆಂಡಿಂಗ್ ಉಳಿತಾ ಹೋಗುತ್ತೆ. ಸೊ ಅದನ್ನು ಮಾತ್ರ ಕುಯ್ಯೋಕ್ಕೆ ಮತ್ತೊಂದು ಮಿಷಿನ್ನ ಕಾಯಬೇಕು ಅಂತಂದರೆ ಅವ್ನು ಕೊಡುವಂಥ ಇನ್ನೊಂದು ಶೆಡ್ಯೂಲ್ ಡೇಟಿಗೆ ನಾನು ಖಂಡಿತವಾಗ್ಲೂ ಕಾಯಲೇಬೇಕಾದಂಥ ಒಂದು ಪರಿಸ್ಥಿತಿ ಉಂಟಾಗುತ್ತೆ. ಸೊ ಇಷ್ಟೆಲ್ಲ ಯಾಕಪ್ಪ ಆಯಿತು ಅಂತಂದರೆ, ಟ್ರೀಟ್ಮೆಂಟಲ್ಲಿ ಏನೋ ಕರೆಕ್ಟಾಗಿ ರೆಸ್ಪಾನ್ಸ್ ಸಿಕ್ತು. ಆದರೆ ನಮ್ಮ ಸಾರ್ವಜನಿಕರು ಏನು ಮಾಡ್ತಾರೆ ಅಂತಂದರೆ, ನಮ್ಮ ರೈತರುಗಳು ಹಾಸ್ಪಿಟ್ಲಿಗೆ ಬಂದಾಗ ಅವ್ರನ್ನ ಸ್ವಲ್ಪ ತುಚ್ಛವಾಗಿ ಕಾಣಿಸ್ತಾರೆ. ಯಾಕೆ ಅಂತಂದರೆ ಅವರಿಗೆ ವೇಷಭೂಷಣಗಳು, ಉಡುಗೆ ತೊಡುಗೆಗಳು ಅಷ್ಟು ಚೆನ್ನಾಗಿರಲ್ಲ, ಮತ್ತು ಮಾತು ಸಹ ನಮ್ಮ ಸಿಟಿ ಜನ ಮಾತಾಡೋಷ್ಟು ನಯವಾಗಿ ಮಾತಾಡೋಕ್ಕೆ ನಮಗೆ ಬರಲ್ಲ, ಸ್ವಲ್ಪ ರೂಢಾಗಿರ್ತೀವಿ. ಸೊ ಅದಕ್ಕೋಸ್ಕರ ಏನು ಮಾಡ್ತಾರೆ, ಯಾವುದೇ ಸರತಿ ಸಾಲಲ್ಲಿ ನಿಲ್ಲೋದಾಗಲಿ, ಟ್ರೀಟ್ಮೆಂಟ್ ಅಂತಾಗಲಿ, ಡಾಕ್ಟ್ರು ವಿಸಿಟಿಂಗ್ ತಗೊಳ್ಳೋದಂತಾಗಲಿ, ಆ ಡಾಕ್ಟ್ರ್ ಹತ್ರ ಹೋಗಿ ಅಲ್ಲಿ ಚೀಟಿ ಬರೆಸ್ಕೊಂಡು ಅವ್ರ ಬಾಗಿಲಲ್ಲಿ ಸುಮ್ಮನೆ ಕಾಯ್ತಾ ಕೂತಿರ್ತಾರೆ. ಆದರೆ ಸಿಟಿ ಜನ ಏನು ಮಾಡ್ತಾರೆ, ನಾನು ಬೆಳಗ್ಗೆ ಅಪಾಯಿಂಟ್ಮೆಂಟ್ ತಗೊಂಡಿದ್ದೆ, ಬೆಳಗ್ಗೆ ಆರು ಗಂಟೆಗೆ ತೊಗೊಂಡಿದ್ದೆ, ನಿನ್ನೆ ಸಂಜೆನೇ ತೊಗೊಂಡಿದ್ದೆ ಅಂತೇಳಿ ಒಳಗೆ ಹೋಗಿ ಹೋಗಿ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಅವ್ರ ಪಾಡಿಗೆ ಅವ್ರು ಬೆಳಗ್ಗೆ ಎದ್ದು ಹೋಗಿ ಪಂಚ್ ಮಾಡಿ ಅವ್ರ ಕೆಲಸಗಳನ್ನು ಕಂಪ್ಲೀಟ್ ಮಾಡ್ತಾರೆ. ಆದರೆ ನಮ್ಮ ರೈತ ಬೆಳಗಿಂದ ಸಂಜೆವರೆಗೂ ಕಾದಿ ಚೀಟಿ ಮಾತ್ರ ಬರ್ಸ್ಕೊಂಬರ್ತಾನೆ, ಮಾರನೇ ದಿನ ಟ್ರೀಟ್ಮೆಂಟಿಗೆ ಅಂತೇಳಿ ಮತ್ತೊಂದು ದಿನ ಹೋಗ್ತಾನೆ.
ಆ ಟ್ರೀಟ್ಮೆಂಟಲ್ಲಿ ಡಾಕ್ಟ್ರುಗಳು ಇನ್ನೊಂಚೂರು ಹೇಳ್ತಾರೆ, ನೀನು ಇನ್ನೊಂದು ಮೂರು ದಿನ ಬರಬೇಕಾಗತ್ತೆ ಕಣಪ್ಪ, ಸೊ ಟ್ರೀಟ್ಮೆಂಟ್ ಕಂಪ್ಲೀಟ್ ಆಗಬೇಕು ಅಂತಂದರೆ. ಸೊ ಅಲ್ಲಿಗೆ ನಮ್ಮ ರೈತ ಏನು ಮಾಡಬೇಕು, ಹೆಚ್ಚು ಕಡಿಮೆ ಒಂದು ವಾರ ಆಗಬೇಕು ಸಾಧಾರಣ ಒಂದು ಟ್ರೀಟ್ಮೆಂಟ್ನ ತಗೊಳ್ಳೋಕ್ಕೆ. ಸೊ ಅದರಿಂದ ಆದಂಥ ವ್ಯತ್ಯಾಸನೇ ಇದಿಷ್ಟು. ನಿಮ್ಗೆ ಏನಕ್ಕೆ ಇಷ್ಟು ಎಲ್ಲ ಕತೆ ಹೇಳಿದೆ ಅಂತಂದರೆ, ಏನಕ್ಕೆ ನಮ್ಮ ಈ ಬೆಳೆ ಮಾಡೋಂಥದ್ದು ಒಂದು ವಾರ, ಈಗ ಆಲ್ರೆಡಿ ಒಂದು ವಾರ ಹೆಚ್ಚಾಗಿದೆ, ಇನ್ನು ನಾವು ಕೆಸರು ಹಾಕಿಸ್ಬೇಕು, ಆ ಕೆಸರು ಹಾಕಿದ ಬದ ಬಳಸಿ ನಂತರ ನೀರು ಕಟ್ಟಿ ಕೆಸರು ಒಡೆಸಿ ಮತ್ತು ನಾಟಿಯವ್ರನ್ನ ಎಲ್ಲ ಒಟ್ಟಿಗೆ ಹೊಂದಾಣಿಕೆ ಮಾಡಿ ಅವ್ರನ್ನ ಕರ್ಕೊಬಂದು ನಾಟಿ ಮಾಡಿಸಿ ಇನ್ನು ಕುಯ್ಲು ತೆಗಿಯೋ ಗಂಟನೂ ಈ ವರ್ಷ ಫುಲ್ಲು ನನಗೆ ರಿಸ್ಕು, ಕೇವಲ ಈ ಮೂರು ದಿನ ಡಿಲೇ ಆದ ಕಾರಣ. ಸೊ ಹೀಗಾಗಿ ನಮ್ಮ ರೈತರುಗಳು ಎಲ್ಲೇ ಸಹ ಯಾವುದೇ ಫೀಲ್ಡಲ್ಲಿ, ಬ್ಯಾಂಕಲ್ಲಿರ್ಬೋದು ಅಥವಾ ಹಾಸ್ಪಿಟಲಲ್ಲಿರ್ಬೋದು, ಮತ್ತೊಂದು ಕಡೆ ಎಲ್ಲೇ ಸಿಕ್ಕರೂ ಸಹ ದಯವಿಟ್ಟು ಅವರಿಗೆ ಚೂರು ಮನ್ನಣೆ ಕೊಡಿ. ನೀವು ಮುಂದೆ ಹೋಗಿ ಆಮೇಲೆ ನಾವು ನೋಡ್ಕೋತೀವಿ ಅಂತೇಳಿ ಬಿಡಿ. ಯಾಕೆಂತಂದರೆ ನಾನು ಸಹ ಒಬ್ಬ ಪಾರ್ಟ್ ಟೈಮ್ ರೈತ, ಆದರೆ ನಾನು ಒಬ್ಬ ಒಂದು ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ನನಗೂ ಗೊತ್ತು ಒಂದಿನ ರಜೆ ಹಾಕಿದ್ರೆ ಎಷ್ಟೆಲ್ಲ ಹೊಡೆತ ಬೀಳುತ್ತೆ ಅಂತ. ಆದರೆ ನಾವು ರಜೆ ಹಾಕೋದ್ರಿಂದ ಆವತ್ತಿನ ದಿನದ ಸಂಬಳ ಪ್ಲಸ್ ಆ ಮಂತಿನ ಒಂದು ಅಟೆಂಡೆನ್ಸ್ ಬೋನಸ್ ಹೋಗುತ್ತೆ, ಬಿಟ್ಟರೆ ಏನೊಂದು ಎರಡು ಸಾವಿರ ಹೆಚ್ಚು ಕಮ್ಮಿ ಸಂಬಳ ತೊಗೋತೀವಿ. ಆದರೆ ರೈತ ಬಿಟ್ಟ ಅಂತಂದರೆ ಅವನು ಎಷ್ಟೆಲ್ಲ ಅನುಭವಿಸ್ಬೇಕು ಅನ್ನೋದಕ್ಕೆ ನಮ್ಮ ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದಂಥ ಕತೆಗಳೇ ಸಾಕ್ಷಿ. ಸೊ ಹಾಗಾಗಿ ಡಾಕ್ಟ್ರುಗಳಾಗಿರ್ಬೋದು, ಆ ಥರ ಅಲ್ಲಿ ಇರುವಂಥ ಅಟೆಂಡರ್ಗಳಾಗಿರ್ಬೋದು, ಮತ್ತು ಸಾರ್ವಜನಿಕರಾಗಿರ್ಬೋದು, ನಮ್ಮ ರೈತರ ವೇಷಭೂಷಣ ನೋಡಿ ಅವರನ್ನು ಹಿಂದಕ್ಕೆ ತಳ್ಳಿ ಯಾವುದೇ ಥರದ ಬೆನಿಫಿಟ್ಗಳನ್ನು ದಯವಿಟ್ಟು ತಗೊಳಕ್ಕೆ ಹೋಗಬೇಡಿ. ನೀವೇ ಇನ್ ಕೇಸ್ ಸರತಿ ಸಾಲಲ್ಲಿ ಫಸ್ಟ್ ಇದ್ದರೂ ಸಹ ಒಬ್ಬ ವ್ಯಕ್ತಿ ಕಷ್ಟ ಕಾಲದಲ್ಲಿ ಬಂದಿದ್ದಾನೆ, ಅವನ ಕೈ ಕಾಸ್ಟ್ಯೂಮ್ ಸರಿ ಇಲ್ಲ, ಅವನೊಬ್ಬ ರೈತ ಅಂತ ನಿಮಗೆ ಗೊತ್ತಾಗಿದ್ದ ಕೂಡಲೇ ದಯವಿಟ್ಟು ಅವರಿಗೆ ಪ್ರಿಫರೆನ್ಸ್ ಕೊಡಿ. ಏಕೆಂತಂದರೆ ಅವನು ಒಂಟಿಯಾಗಿ ಹೋರಾಡಬೇಕಾಗತ್ತೆ. ಈ ಈ ಜಗತ್ತು ಹೇಗೆ ಆಗಿದೆ ಅಂತಂದರೆ, ಹಿಂದಿನ ಕಾಲದಲ್ಲಿ ಇತ್ತು ಮುಯ್ಯಿಗೆ ಮುಯ್ಯಿ, ನಿನ್ನ ಕೆಲ್ಸಕ್ಕೆ ನಾನು ಬಂದರೆ ನನ್ನ ಕೆಲ್ಸಕ್ಕೆ ನೀನು ಬರ್ತೀಯ ಅನ್ನೋ ಲೆಕ್ಕಾಚಾರ ಇತ್ತು. ಈಗ ಆಗಲ್ಲ, ಕಾಂಪಿಟೇಷನ್ ಇದರಲ್ಲೂ ಸಹ ಶುರು ಆಗಿದೆ. ಯಾರೊಬ್ಬ ಹತ್ತು ರೂಪಾಯಿ ಜಾಸ್ತಿ ಕೂಲಿ ಕೊಡ್ತಾನೋ ಅಲ್ಲಿಗೆ ಜನ ಜಾಸ್ತಿ ಹೋಗ್ತಾರೆ. ಆಮೇಲೆ ಅವರಿಗೆ ಫೇವರ್ ಯಾರು ಇರ್ತಾರೋ ಅವರ ಕೆಲಸಗಳನ್ನು ಫಸ್ಟು ಮುಗ್ಸೋಕೆ ನೋಡ್ತಾರೆ. ಸೊ ಇವನು ಹಾಸ್ಪಿಟಲ್ಲು, ಮನೆ, ಹೆಂಡತಿ, ಮಕ್ಕಳು ಅಂತ ಅಡ್ಡಾಡ್ತಿದ್ದ ಅಂತಂದರೆ ಇವನ ಕೆಲಸಗಳೆಲ್ಲವೂ ಪೆಂಡಿಂಗ್ ಉಳಿತಾ ಹೋಗುತ್ತೆ. ಸೊ ಎಲ್ಲ ಊರವ್ರದ್ದೆಲ್ಲ ಕೆಲಸ ಮುಗಿದ ನಂತರ ಅವ್ರಿಗೂ ಕೆಲಸ ಇರಲ್ಲ ಜನಕ್ಕೆ. ಆಗ ಹಣ ಹೇಳಿದ್ರಲ್ಲ ಕೆಲಸಕ್ಕೆ ಬರಲ್ಲ ಅಂತ ಆಗ ಕೇಳ್ತಾರೆ. ಸೊ ನಮ್ಮ ರೈತ ಎಷ್ಟೆಲ್ಲ ಕಷ್ಟಪಡಬೇಕು ದೇಶಕ್ಕೆ ಹಾಕಕ್ಕೆ, ಅವನೊಬ್ಬಂಗೋಸ್ಕರ ದುಡ್ಕೊಳ್ಳೋದಾದರೆ ಅವ್ನು ಟೆನ್ಷನೇ ಮಾಡೋಂಗಿಲ್ಲ. ಮನೆ ಮಂದಿ ಹೆಂಡತಿ ಮಕ್ಕಳು ಬಂದರು ಅಂದರೆ ಅರ್ಧ ಕೆ ಜಿ ಆರಾಮಾಗಿ ನಾಟಿ ಮಾಡಿ ಕುಯ್ಲು ಮಾಡಿ, ಮಿಷಿನ್ಗಳೇ ಬೇಕಾಗಿಲ್ಲ ಅವನಿಗೆ. ಆರಾಮಾಗಿ ಅವನೊಂದು ಜೊತೆ ಎತ್ತು ಕಟ್ಕೊಂಡಿದ್ದ ಅಂತಂದರೆ ಸಾಕು, ಕೆಸರು ಹೊಡೆದು ನಾಟಿ ಮಾಡಿ ಕುಯ್ಲು ಮಾಡಿ ಅವನಿಗೆ ಮನೆಗೆ ಬೇಕಾದಷ್ಟು ತಗೊಂಡೋಗಿ ಯಾವುದೋ ಒಂದು ಕೊಟ್ಟಿಗೆಯಲ್ಲಿ ತುಂಬಿಟ್ಕೊಂಡ್ಬಿಡ್ತಾನೆ ಒಂದು ಹತ್ತು ಚೀಲ ಗೊಬ್ಬ ಗೊಬ್ಬರ ಚೀಲದಲ್ಲಿ ಭತ್ತನ. ಸೊ ಇನ್ನು ದೇಶದ ಜನ ಏನು ಮಾಡಬೇಕು? ಸೊ ಅದಕ್ಕೋಸ್ಕರ ಇದೊಂದು ಕಾಳಜಿ ಅಂತ ತಗೊಳ್ಳಿ, ಅಥವಾ ಹೇಗೆ ಬೇಕಾದ್ರೂ ತಗೊಳ್ಳಿ. ನಾನು ಮಾತಾಡಿದ್ರಲ್ಲಿ ಯಾವುದೇ ತಪ್ಪಿದ್ರೂ ಸಹ ದಯವಿಟ್ಟು ಕಾಮೆಂಟ್ ಮಾಡಿ. ಸರಿ ಅನ್ನಿಸ್ತು ಅಂದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸ್ವಲ್ಪ ರೈತರಿಗೂ ಮನ್ನಣೆ ಕೊಡಿ. Thank you friends.